ತರಗತಿಗಳೇ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನನ್ನ ಅಭಿಪ್ರಾಯ ಹಂಚ್ಕೊಳ್ಳಿ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಇನ್ನೇನು ಚುನಾವಣೆಯ ಕಾಲ ಹತ್ತಿರವಾಗ್ತಾ ಇದೆ. ಮೋದಿ ಸರ್ಕಾರ ಕೇಂದ್ರದಲ್ಲಿ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರದ ಎರಡನೇ ಅವಧಿ ಮುಗಿದು ಮೂರನೇ ಅವಧಿಗೆ ಪುನರಾಯ್ಕೆ ಬಯಸ್ತಾ ಇದೆ. ಈಗಾಗಲೇ ಅವರು ತಮ್ಮಲ್ಲಿರುವಂತಹ ಎಲ್ಲ ಸಂಪನ್ಮೂಲಗಳನ್ನು ಬಳಸಿ, ಅಂದರೆ ಅತ್ಯಂತ ಗರಿಷ್ಠ ಮಟ್ಟದ ಹಣಕಾಸು ಅವರ ಹತ್ರ ಇದೆ, ದೊಡ್ಡ ಆರ್ ಎಸ್ ಎಸ್ ಅಂತ ಸಂಘಟನೆಯ ಕಾರ್ಯಕರ್ತರಿದ್ದಾರೆ ಮತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಮಾಧ್ಯಮಗಳು, ಬಹುಪಾಲು ಮಾಧ್ಯಮಗಳು ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಇಂತಹ ಒಂದು ಪ್ರತಿಕೂಲ ಪರಿಸ್ಥಿತಿಯಲ್ಲಿ, ಇಂತಹ ಒಂದು ತೀವ್ರವಾದಂತಹ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ವಿರೋಧ ಪಕ್ಷಗಳಿಗೆ ಚುನಾವಣೆಯನ್ನು ಎದುರಿಸ್ಬಿಟ್ಟು ಗೆಲ್ಲುವುದು ಎನ್ನುವುದೇ ಒಂದು ದೊಡ್ಡ ಸಾಹಸವಾಗಿ ಕಾಣ್ತಾ ಇದೆ. ಅದು ನಮಗೆ ನಮ್ಮ ಅನುಭವಕ್ಕೂ ಬರ್ತಾ ಇದೆ. ಹೀಗಾಗಿ ಈ ಈ ಲೋಕಸಭೆಯ ಕಡೆ ಲೋಕಸಭೆ ಅಧಿವೇಶನ ಈಗ ನಡೀತಾ ಇದೆ. ಎಂದಿನಂತೆ ಅದರಲ್ಲಿ ಭಾಗವಹಿಸಿದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಒಂದು ಚುನಾವಣಾ ಪ್ರಚಾರ ಭಾಷಣ ಮಾಡದಂತೆ ಮಾತನಾಡಿದ್ದು, ತೀ ಒಂಥರ ಅಬ್ಬರಿಸಿ ಮಾತನಾಡುವುದು, ಬೇರೆಯವ್ರನ್ನ ಗೇಲಿ ಮಾಡುವಂಥದ್ದು, ನೆಹರು ಅವ್ರ ಬಗ್ಗೆ ತುಚ್ಛವಾಗಿ ಮಾತಾಡುವಂಥದ್ದು, ಕೀಳು ಮಟ್ಟದಲ್ಲಿ ಮಾತಾಡುವಂಥದ್ದು, ಇಡೀ ಪ್ರಧಾನಿ ಹುದ್ದೆಯ ಘನತೆಯನ್ನೇ ಹಾಳು ಮಾಡಿಬಿಟ್ರು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಸೂಕ್ಷ್ಮತೆ ಇದ್ದರೆ ಗೊತ್ತಾಗಿರುತ್ತೆ ಹೇಗೆ ಒಂದು ರಾಷ್ಟ್ರಪತಿಗಳ ರಾಷ್ಟ್ರದ ಘನತೆಯನ್ನು, ಪ್ರಧಾನಿ ಹುದ್ದೆಯ ಘನತೆಯನ್ನೇ ನಾಶ ಮಾಡಿದ್ರು ಅಂತ ಗೊತ್ತಾಗುತ್ತೆ. ಇವೆಲ್ಲವೂ ಏನು ಸೂಚಿಸ್ತವೆ? ಬರುವ ದಿನಗಳು ತುಂಬ ಇದಕ್ಕಿಂತಲೂ ಭೀಕರವಾಗಿದ್ದಾವೆ. ಈ ಫ್ಯಾಸಿಸಮ್ ಆಡಳಿತ ಏನಾದರೂ ಮತ್ತೊಮ್ಮೆ ಪುನರಾಯ್ಕೆ ಆದರೆ, ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ದಂಗೆ ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ ನಡೆಯುವ ಯಾವುದೇ ಸಾಧ್ಯತೆಗಳಿಲ್ಲ ಅಂತ ಖರ್ಗೆ ಅವರು ಏನು ಹೇಳ್ತಾ ಇದ್ದಾರೆ, ಅದು ಅದು ನಿಜವಾಗುವ ಭಯವೂ ಇದೆ, ಅದು ಬೇರೆ ಪ್ರಶ್ನೆ. ಆದರೆ ಇಲ್ಲಿ ಮುಖ್ಯ ಪ್ರಶ್ನೆ ಇರುವಂಥದ್ದು, ಜನಗಳಿಗೆ ಯಾಕೆ ಈ ಫ್ಯಾಸಿಸಮ್ನ ಒಂದು ಅನುಭವ ಬರ್ತಾ ಇಲ್ಲ? ಎಲ್ಲರಲ್ಲಿಯೂ ಬಡತನ ಜಾಸ್ತಿ ಇದೆ. ಎಂಬತ್ತು ಕೋಟಿ ಜನಸಂಖ್ಯೆ ಪಡಿತರ ವ್ಯವಸ್ಥೆ ತಗೊತಾ ಇದ್ದಾರೆ, ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಬಡತನವಿದೆ. ಹೀಗಿದ್ರೂ ಇಲ್ಲಿ ಒಂದು ಸಾಮರಸ್ಯ ಕೆಟ್ಟೋಗಿದೆ. ಅನೇಕ ರೀತಿಯ ದ ದಂಗೆಗಳಾಗ್ತಾ ಇದ್ದಾವೆ, ಜಗಳಗಳಾಗ್ತಾ ಇದ್ದಾವೆ, ಹಲ್ಲೆಗಳಾಗ್ತಾ ಇದ್ದಾವೆ, ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಶೋಷಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಮುಸ್ಲಿಮರನ್ನು ಸಂಪೂರ್ಣವಾಗಿ ಎರಡನೇ ದರ್ಜೆ ನಾಗರಿಕರನ್ನಾಗಿ ಮಾಡ್ತಾ ಇದ್ದಾರೆ. ಇಷ್ಟಿದ್ರೂ ಸಹ ಯಾಕೆ ಜನರಿಗೆ ಇದರ ಕುರಿತಂತೆ ಒಂದು ಸಂವೇದನೆ ಸಾಧ್ಯ ಆಗ್ತಿಲ್ಲ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕಾಡ್ತಿರುವಂಥ ಸಂದರ್ಭದಲ್ಲಿ, ಈ ಹಿಂದಿನ ವಾ ಈಗಾಗಲೇ ಮೋದಿಯವರು ಇನ್ನು ಚುನಾವಣಾ ಪ್ರಚಾರಕ್ಕೆ ಬಳಸ್ಕೊಳ್ಳ ಬಳಸಿಕೊಳ್ಳಬಹುದಾದಂತಹ ತಮ್ಮ ಹತ್ತು ವರ್ಷಗಳ ಕಾರ್ಯಯೋಜನೆಗಳ ಒಂದು ಅಸಲಿಯನ್ನು ನಾವು ನಿಮ್ಮ ಮುಂದೆ ಹಂಚ್ಕೊಂಡಿದ್ವಿ. ಎಷ್ಟು ಸುಳ್ಳಾಗಿದ್ದಾವೆ ಆ ಕಾರ್ಯಯೋಜನೆಗಳು.
ಕಲ್ಯಾಣ ಯೋಜನೆಗಳು ಅಂತ ನಿಮ್ಮ ಮುಂದೆ ವಿವರಿಸಿದ್ದೆ. ಈ ಬಾರಿ ಮುಖ್ಯವಾಗಿ ಉದ್ಯೋಗವನ್ನು ಕುರಿತಂತೆ ನಾನು ನಿಮ್ಮೊಂದಿಗೆ ಕೆಲವು ವಿಷಯಗಳನ್ನು ಹಂಚಿಕೊಳ್ಳೋಕ್ಕೆ ಬಯಸ್ತಾ ಇದ್ದೀನಿ. ಯಾತಕ್ಕೆ ಅಂತಂದರೆ ಇವತ್ತು ದೇಶದಲ್ಲಿ ಮತ್ತೊಮ್ಮೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯುವಜನತೆ ನಿರ್ಣಾಯಕ ಪಾತ್ರ ವಹಿಸಲಿದ್ದಾರೆ. ಅದರಲ್ಲಿಯೂ ಹದಿನೆಂಟರಿಂದ ಇಪ್ಪತ್ನಾಲ್ಕು ವಯಸ್ಸಿನ ಯುವಜನತೆ ಅವರೇನು ಒಂದು ನಲವತ್ತೈದು ಪರ್ಸೆಂಟ್ ಇದ್ದಾರೆ ಅಂತ ಅಂಕಿಅಂಶ ಹೇಳ್ತಾ ಇದೆ. ಅವರ ಪಾತ್ರ ನಿರ್ಣಾಯಕ ವಹಿಸಲಿದೆ. ಅವರು ಹೇಗೆ ಯೋಚನೆ ಮಾಡ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ನಮ್ಮ ಮುಂದೆ ಇದೆ. ಇನ್ನುಳಿದಂತೆ ಮೂವತ್ತೈದು ವರ್ಷದ ಒಳಗಿನ ಯುವಜನ ತರ್ಟಿ ಫೈವ್ ಪರ್ಸೆಂಟ್ ಇದ್ದಾರೆ. ಅವರ ಪಾತ್ರ ಕೂಡ ನಿರ್ಣಾಯಕವಾಗುತ್ತೆ. ಯಾಕೆಂದರೆ ಅವರು ವ್ಯಾಸಂಗ ಮುಗಿಸಿದ್ದಾರೆ, ಉದ್ಯೋಗದಲ್ಲಿ ಮಾಡ್ತಾ ಇದ್ದಾರೋ ಮಾಡ್ತಿಲ್ವೋ, ನಿರುದ್ಯೋಗಿಗಳಿದ್ದಾರೋ ಇಲ್ವೋ ಅಂತ ಗೊತ್ತಿಲ್ಲ. ಯುವ ಯುವ ಜನತೆಯ ಪಾತ್ರ ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಿದ್ದರೆ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ಶಿಕ್ಷಣ ಮತ್ತು ಯುವ ಉದ್ಯೋಗ ಕುರಿತಂತೆ ಯಾವ ರೀತಿಯ ಬದಲಾವಣೆಗಳನ್ನು ತಂದಿದೆ ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೊಟ್ರೆ ನಮಗೆ ತೀವ್ರವಾದ ನಿರಾಶೆ ಆಗುತ್ತೆ ಎನ್ನುವುದನ್ನು ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾತಕ್ಕಂತಂದರೆ ಇಲ್ಲಿ ಶಿಕ್ಷಣದಲ್ಲಿ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಕರಿತೀವಿ ಅಂದರೆ ಸರಾಸರಿ ದಾಖಲಾತಿ ಪ್ರಮಾಣ ಉನ್ನತ ಶಿಕ್ಷಣದಲ್ಲಿ ಶೇಕಡ ಇಪ್ಪತ್ತೇಳು ಪರ್ಸೆಂಟ್ ಇದೆ. ಉನ್ನತ ಶಿಕ್ಷಣ ನಾನು ಮಾತಾಡ್ತಿರೋಂಥದ್ದು ಪದವಿ, ಸ್ನಾತಕೋತ್ತರ ಮತ್ತು ಸಂಶೋಧನೆ ಒಳಕೊ ಒಳಗೊಂಡಂತೆ ಸುಮಾರು ಇಪ್ಪತ್ತೇಳು ಪರ್ಸೆಂಟ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ದೇಶದಲ್ಲಿ ಕರ್ನಾಟಕದಲ್ಲಿ ಸ್ವಲ್ಪ ಉತ್ತಮವಾಗಿದೆ, ಮೂವತ್ತಾರು ಪರ್ಸೆಂಟ್ ಇದೆ ಸರಾಸರಿ ದಾಖಲಾತಿ ಪ್ರಮಾಣ. ಅದೇ ಪದವಿ ತರಗತಿಯಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಇರುತ್ತೆ. ಉನ್ನತ ಶಿಕ್ಷಣಕ್ಕೆ ಬರುವಷ್ಟರಲ್ಲಿ ಅದು ಇಪ್ಪತ್ತೇಳು ಪರ್ಸೆಂಟಿಗೆ ಇಳಿಯುತ್ತೆ. ಪ್ರಾಥಮಿಕ ಶಿಕ್ಷಣದಲ್ಲಿ ತೊಂಬತ್ತೈದು ಪರ್ಸೆಂಟ್ ಇರುತ್ತೆ, ಅದು ಉನ್ನತ ಶಿಕ್ಷಣಕ್ಕೆ ಬರೋಕ್ಕೆ ಇಪ್ಪತ್ತೇಳು ಪರ್ಸೆಂಟ್ ಆಗುತ್ತಂದರೆ ಈ ಮಧ್ಯದ ಹತ್ತು ಹನ್ನೆರಡು ವರ್ಷಗಳಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟ್ ಪ್ರಮಾಣದ ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ, ಶಿಕ್ಷಣದಿಂದ ಹೊರಗುಳಿತಾ ಇದ್ದಾರೆ. ಇದು ಒಂದು ದೊಡ್ಡ ಬಿಕ್ಕಟ್ಟಾಗಿ ಪರಿಗಣ ಪ ಪರಿಗಣಿಸಲ್ಪಡುತ್ತದೆ. ಆದರೆ ಈ ಕುರಿತಾಗಿ ಹತ್ತು ವರ್ಷಗಳಲ್ಲಿ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಯಾವುದೇ ರೀತಿಯ ಪರಿಹಾರವನ್ನು ಕಂಡುಕೊಂಡಿಲ್ಲ. ಬದಲಾಗಿ ಮತ್ತಷ್ಟು ಮಕ್ಕಳು, ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗುವಂತಹ ನೀತಿಗಳನ್ನು ರೂಪಿಸ್ತಾ ಇದೆ. ಇದು ಭಾಳ ಮುಖ್ಯವಾಗಿ ನಾನು ನಿಮ್ಮ ಮುಂದೆ ಹೇಳಕ್ಕೆ ಹೊರಟಿರೋದು, ಅವರು ಹೊಸ ಶಿಕ್ಷಣ ನೀತಿ ತಂದಿರೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿರುವಂಥದ್ದೇ, ಅದು ಸಾಕಷ್ಟು ಚರ್ಚೆ ಆಗಿದೆ. ಒಟ್ಟಾರೆಯಾಗಿ ಅವರ ಉದ್ದೇಶ ಏನು ಅಂತಂದರೆ, ಈಗ ಅವ್ರು ಹೇಳ್ತಿರುವಂಥದ್ದು ಸ್ಕಿಲ್ ಬೇಸ್ಡ್, ಅಂದರೆ ಕೌಶಲ್ಯ ಆಧಾರಿತ ಶಿಕ್ಷಣ ಕೊಡ್ತಾ ಇದ್ದೀವಿ. ಈ ಕೌಶಲ್ಯ ಆಧಾರಿತ ಶಿಕ್ಷಣದಿಂದ ನಿಮಗೆ ಉದ್ಯೋಗ ಸಿಗುತ್ತೆ, ವೃತ್ತಿಪರ ಶಿಕ್ಷಣದಿಂದ ಉದ್ಯೋಗ ಸಿಗುತ್ತೆ. ಈಗಿರುವಂತಹ ಒಂದು ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆ ಇದೆ, ಅದರಿಂದ ಉದ್ಯೋಗ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚುನಾಯಿತ ಸಂದರ್ಭದಲ್ಲಿ ಅವರು ಕೌಶಲ್ಯ ಇಲಾಖೆ ಅಂತ ನಾವು ಪ್ರಾರಂಭ ಮಾಡಿದರು ಅಂತ ಹೇಳ್ತಾ ಇದ್ದಾರೆ. ಈಗಲೂ ಸಹ ಅವರ ಮುಂದಿರುವಂಥದ್ದು ನಮ್ಗೆ ಹೇಳ್ತಿರುವಂಥದ್ದು ಕೌಶಲ್ಯ ಆಧಾರಿತ ಶಿಕ್ಷಣ, ಸ್ಕಿಲ್ ಬೇಸ್ಡ್ ಎಜುಕೇಷನ್ ನಿಮ್ಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಂಗಾತಿಗಳೇ, ಒಂದು ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ಭಾರತದಲ್ಲಿ ಈ ಮುಂಚೆಯಿಂದನೂ ಕೌಶಲ್ಯ ಆಧಾರಿತ ಶಿಕ್ಷಣ ಅಥವಾ ವೃತ್ತಿಪರ ಶಿಕ್ಷಣ ಅಥವಾ ಪ್ರೊಫೆಷನಲಿಸಮ್ ಅಂತ ಏನು ಕರಿತೀವಿ, ಆ ಶಿಕ್ಷಣ ಮುಂಚೆಯಿಂದನೂ ಇತ್ತು. ಇಲ್ಲಿ ಅದು ಮುಖ್ಯವಾಹಿನಿ ಶಿಕ್ಷಣವಾಗಿರಲಿಲ್ಲ, ಅದೊಂದು ಪರ್ಯಾಯ ಶಿಕ್ಷಣವಾಗಿತ್ತು. ಅಂದರೆ ಮುಖ್ಯವಾಹಿನಿ ಶಿಕ್ಷಣ ಅಂತಂದರೆ ಹ್ಯುಮನಿಟೀಸ್ ಅಂತ ನಾವು ಕರೆದ್ರೆ ಏನು ಯು ಜಿ ಸಿ ಅಂಡರ್ ಬರುವಂತಹ ಶಿಕ್ಷಣವಾಗಿದ್ದರೆ ಅದಕ್ಕೆ ಪರ್ಯಾಯವಾಗಿ ವೃತ್ತಿಪರ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ ಶಿಕ್ಷಣಗಳಿದ್ವು. ಅಲ್ಲಿ I T I ಇರ್ಬೋದು, ಜಿ ಡಿಪ್ಲೊಮಾ ಇರ್ಬೋದು, G T T C government tool room training centre ಇರ್ಬೋದು, N T T F Nittur technical training foundation ಇರ್ಬೋದು. ಇದು ಕರ್ನಾಟಕದಲ್ಲಾದರೆ ಭಾರತ ದೇಶದ ಇತರ ಭಾಗಗಳಲ್ಲಿ ಇದೇ ರೀತಿಯ ಹತ್ತಾರು ನೂರಾರು ಶಿ ಕೌಶಲ್ಯ ಅಭಿವೃದ್ಧಿ ಶಿಕ್ಷಣ ಕೇಂದ್ರಗಳಿದ್ವು. ಮತ್ತು ಅದೇ ರೀತಿಯ ಟಿ ವಿ ಮೆಕ್ಯಾನಿಕ್ಗಳಿದ್ವು, ಕಂಪ್ಯೂಟರ್ ಮೆಕ್ಯಾನಿಕ್ಗಳಿದ್ವು, ಅದೇ ರೀತಿ ಮೊಬೈಲ್ ಮೆಕ್ಯಾನಿಕ್ಗಳು ಶಿಕ್ಷಣ ಇದ್ದಾವೆ, ಅದೇ ರೀತಿ ಫಿಶರೀಸ್ ಎನ್ನುವ ಒಂದು ಶಿಕ್ಷಣ ಇದೆ, ಅದೇ ರೀತಿ ಅನೇಕ ರೀತಿಯ ಪಾಟ್ರಿ ಶಿಕ್ಷಣ ಇದೆ, ಅದೇ ರೀತಿ ಕಲಾ ಕ ಕಲೆಯನ್ನು ಕಲಿಸುವ ಶಿಕ್ಷಣವಿದೆ. ಈ ಚಿತ್ರಕಲಾ ಪರಿಷತ್ ಅದೊಂದು ಅದಕ್ಕೂ ಸಹ ಒಂದು ರೀತಿಯ ಕೌಶಲ್ಯ ಅಭಿವೃದ್ಧಿ ಶಿಕ್ಷಣವಾಗುತ್ತೆ. ಈ ರೀತಿ ಅಸಂಖ್ಯಾತ ಕೌಶಲ್ಯ ಅಭಿವೃದ್ಧಿ ಪಡಿಸುವಂತಹ ಒಂದು ಪರ್ಯಾಯ ವೃತ್ತಿಪರ ವೊಕೇಶನಲ್ ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿತ್ತು. ಅನೇಕ ಲಕ್ಷಾಂತರ ಅಭ್ಯರ್ಥಿಗಳಾಗಿ ವಿದ್ಯಾರ್ಥಿಗಳು ಅಲ್ಲಿಂದ ಹೊರ ಬರ್ತಾಯಿದ್ರು. ಆದರೆ ಈಗ ಏನಾಯಿತು, ಕಳೆದ ಹತ್ತು ವರ್ಷಗಳಲ್ಲಿ ಏನಾಯಿತು ಅಂತಂದರೆ ನಿರುದ್ಯೋಗದ ಪ್ರಮಾಣ ಜಾಸ್ತಿ ಆಗೋಕ್ಕೆ ಕಾರಣ ಏನು ಅಂತಂದರೆ ನೌಕರಿಗಳು ದೊರಕುವುದು ಕಷ್ಟ ಆಗ ಕಷ್ಟವಾಗುತ್ತಾ ಕಷ್ಟವಾಗತೊಡಗಿದಂತೆಯೇ ಖಾಯಂ ನೌಕರಿ ಅಂದರೆ ಪರ್ಮನೆಂಟ್ ಎಂಪ್ಲಾಯ್ಮೆಂಟು ಇಲ್ಲದೆ ಹೋಯಿತು. ಅಸಂಘಟಿತ ವಲಯದ ಪ್ರಮಾಣ ಹೆಚ್ಚಾಗ್ತಾ ಹೋಯಿತು. ಶೇಕಡ ತೊಂಬತ್ತೆರಡು ಪ್ರಮಾಣದಷ್ಟು ಅಸಂಘಟಿತ ವಲಯ ಬರೋಕ್ಕೆ ಶುರುವಾಯಿತು. ಹೀಗಾಗಿ ಏನು ಈ ಸ್ಕಿಲ್ಡಾಗಿ ಬಂದಿದ್ರಲ್ಲ, ಮೆಕ್ಯಾನಿಕ್ಗಳಾಗಿ, ಎಲೆಕ್ಟ್ರಿಷಿಯನ್ ಆಗಿ, ಕಾರ್ಪೆಂಟ್ರಾಗಿ, ಫಿಟ್ಟರ್ ಆಗಿ, ಟಿ ವಿ ಮೆಕ್ಯಾನಿಕ್ ಆಗಿ, ಟೂಲ್ ಆ್ಯಂಡ್ ಡೈ ಮೇಕರ್ ಆಗಿ, ಅಥವಾ ಥ್ರೆಡ್ಡಿಂಗ್ ಆಗಿ, ಅಥವಾ ಏನು ಹೇಳ್ತಾರಲ್ಲ ಟೆಕ್ಸ್ಟೈಲ್ ಮೆಕ್ಯಾನಿಕ್ ಆಗಿ, ಇನ್ನು ಬ ಬಣ್ಣದ ಮೆಕ್ಯಾನಿಕ್ ಆಗಿ, ಕೆಮಿಕಲ್ ಮೆಕ್ಯಾನಿಕ್ ಆಗಿ, ಏನು ಹೇಳಿದ್ರೆ ಸಾವಿರಾರು ಪಟ್ಟಿಗಳಿದ್ದಾವೆ. ಎಲ್ಲ ಕೌಶಲ್ಯ ಪಡೆದಂಥ ಬಂದಂಥ ಅನೇಕ ಯುವಜನತೆಗೆ ಖಾಯಂ ನೌಕರಿ ಸಿಗದೆ ಒಂದು ತಾತ್ಕಾಲಿಕ ನೌಕರಿ, ಗುತ್ತಿಗೆ ಆಧಾರದಲ್ಲಿ ನೌಕರಿ ಸಿಗ ನೌಕರಿ ಕೊಡೋಕ್ಕೆ ಶುರು ಮಾಡಿಬಿಟ್ರು. ಅವರಿಗೆ ನೌಕರಿಯಲ್ಲಿ ಭದ್ರತೆ ಇಲ್ದಂಗಾಯಿತು. ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರಕದೇ ಇರುವಂಥ, ಯಾಕಂದರೆ ಅದೇ ಕಾರ್ಖಾನೆಯಲ್ಲಿ ಕಾಯಂ ನೌಕರರಿಗೆ ಕೊಡ್ತಿರುವಂಥ ಸಂಬಳಕ್ಕೂ ಇವರ ಸಂಬಳಕ್ಕೂ ಅಜಗಜಾಂತರ ವ್ಯತ್ಯಾಸಗಳು ಬರೋಕ್ಕೆ ಶುರುವಾಯಿತು. ಹೀಗಾಗಿ ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂತಹ ಬೋನಸ್ ಆಗಲಿ ಅಥವಾ ಇನ್ಸೆಂಟಿವ್ ಆಗಲಿ ಸಿಗ್ತಾ ಇರಲಿಲ್ಲ. ನೌಕರಿಯ ಅಭದ್ರತೆ ಇತ್ತು. ಅಂದರೆ ಹೈರ್ ಆ್ಯಂಡ್ ಫೈರ್ ತೆಗೆದುಕೊಳ್ಳುವುದು ಮತ್ತು ಬೇಡದೆ ಆಗ ಅವ್ರನ್ನ ತೆಗೆದುಹಾಕುವಂಥ ವ್ಯವಸ್ಥೆ ಏನು ಬಂತು, ಅದು ಏನು ಎಲ್ಲ ಕಡೆಗೂ ಶಾಶ್ವತವಾಗಿ ಅದನ್ನು ಅಳವಡಿಸ್ಕೊಳ್ಳೋಕೆ ಶುರುವಾದಾಗ ಅವರು ಇದನ್ನು ತೊರೆದು ತಮಗೆ ಹೆಚ್ಚಿಗೆ ಸಂಬಳ ಸಿಗುವಂತಹ ಕೆಲಸಗಳನ್ನು ಹುಡುಕಾಟಕ್ಕೆ ಹೋದರು. ಆಗ ಅವರು ತಾವು ಕಲಿತಂಥ ವಿದ್ಯೆಯನ್ನು ಮರೆತುಬಿಟ್ಟು, ಕೌಶಲ್ಯವನ್ನು ಅಂತ ಮರೆತುಬಿಟ್ಟು ಗಾರ್ಮೆಂಟ್ ಉದ್ಯೋಗಕ್ಕೋ, ಜೊಮ್ಯಾಟೊ ಏನಂತ ಉದ್ಯೋಗಕ್ಕೋ, ಅದು ಗೀಗಿ ಗಿ ಗಿಗ್ ಎಂಪ್ಲಾಯ್ಸ್ ಅಂತ ಕರಿತಾ ಇದೀವಲ್ಲ, ಆ ತರಹದ ಅಸಂಖ್ಯಾತ ತಮಗೆ ಸಂಬಂಧವಿಲ್ಲದ ಉದ್ಯೋಗಕ್ಕೆ ವಲಸೆ ಹೋಗ್ಬಿಟ್ರು. ಹೀಗಾಗಿ ಸ್ವತಃ ನಾವೇ ಕೈಯಾರೆ ಅವರ ಕೌಶಲ್ಯವನ್ನು ನಾಶ ಮಾಡಿದ್ವಿ. ಇದು ನಮ್ಮ ಕಣ್ಮುಂದೆ ಇರುವಂಥದ್ದು ಈ ದುರಂತ. ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇತ್ತ ಕಡೆಗೆ ಈಗ ಇರುವಂತಹ I T I ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ಇನ್ಯಾವುದೇ ರೀತಿಯ ತಾಂತ್ರಿಕ ಶಿಕ್ಷಣವನ್ನು ಉನ್ನತೀಕರಿಸದೆ, ಬಲಪಡಿಸದೆ ಅವುಗಳನ್ನು ಸೊರಗುವಂತೆ ಮಾಡಿದ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಬದಲಿಗೆ ಕೌಶಲ್ಯ ಶಿಕ್ಷಣ ಅಂತ ಹೇಳ್ಬಿಟ್ಟು ಅದನ್ನು ಬೆಳೆಸಿದ್ದನ್ನು ನೋಡ್ತಾ ಇದ್ದೀವಿ. ಈ ಹಿಂದೆ ಹೇಳಿದಂತೆ ಅದರಿಂದ ಶೇಕಡ ಇಪ್ಪತ್ತು ಪ್ರಮಾಣದಲ್ಲಿ ಇದುವರೆಗೂ ನೌಕರಿ ಸಿಗ್ತಾ ಇಲ್ಲ. ಇದು ಒಂದು ಕಡೆಗೆ ನಮ್ಮ ಕಣ್ಣೆದುರಿಗಿದೆ. ಇನ್ನೊಂದು, ಈ ಕೌಶಲ್ಯಾಧಾರಿತ ಬಂದಂಥ ಅಭ್ಯರ್ಥಿಗಳಿಗೆ ಉದ್ಯೋಗ ಮಾರುಕಟ್ಟೆ ಹೇಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ಭಾರತ ಸರ್ಕಾರವೇ ಮುಂದೆ ನಿಂತು ಪ್ರಾಯೋಜನೆ ಮಾಡ್ತಾ ಇದ್ದಾರೆ. ಇಸ್ರೇಲಿಗೆ ಗುತ್ತಿಗೆ ನೌಕರನ್ನ ಕಳಿಸೋದಕ್ಕೆ ಭಾರತ ಸರ್ಕಾರವೇ ಫೆಸಿಲಿಟೇಟ್ ಮಾಡ್ತಾ ಇದೆ. ಅಲ್ಲಿಗೆ ಲಕ್ಷಾಂತರ ಸಾವಿರಾರು ಜನಸಂಖ್ಯೆಯಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಯಾಕಂದರೆ ನಮಗಿಲ್ಲಿ ಉಪವಾಸ ಇರೋದಕ್ಕಿಂತ ಯುದ್ಧ ಭೂಮಿಯಲ್ಲಿ ಕೆಲಸ ಮಾಡಿ ಸತ್ರು ಪರವಾಗಿಲ್ಲ ಎನ್ನುವಂಥ ಮಾತುಗಳನ್ನ ಆಡಿದ್ದನ್ನು ನಾವು ಸಂದರ್ಶನದಲ್ಲಿ ನೋಡ್ತಾ ಇದ್ದೀವಿ. ಹಾಗಿದ್ರೆ ಇಲ್ಲಿ ಕೌಶಲ್ಯ ಆಧಾರಿತ ಶಿಕ್ಷಣವನ್ನು ಕೊಟ್ಟಾದರೂ ಏನು ಉಪಯೋಗ ಆಯಿತು, ಏತಕ್ಕೆ ಅವರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಎನ್ನುವ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ಈ ಚುನಾವಣೆಯಲ್ಲಿ ಬಿ ಜೆ ಪಿಯ ಅಭ್ಯರ್ಥಿಗಳಿಗೆ ನೀವು ಹೇಳಿದ್ರಿ ಹತ್ತು ವರ್ಷಗಳಲ್ಲಿ ಕೌಶಲ್ಯ ಆಧಾರಿತ ಶಿಕ್ಷಣ ಕೊಡ್ತೀವಿ ಅಂತ ಹೇಳಿದ್ರಿ, ಆದರೆ ಇಲ್ಲಿ ಕೌಶಲ್ಯಾಧಾರಿತ ಟೆಕ್ನಿಷಿಯನ್ಸ್ ಇದ್ದರೂ ಕೂಡ, ಕುಶಲಕರ್ಮಿಗಳು ಇದ್ದರೂ ಸಹ ಏಕೆ ಅವರು ಇಲ್ಲಿ ನಿಮಗೆ ಉದ್ಯೋಗ ಸಿಗ್ತಾ ಇಲ್ಲ, ಕನಿಷ್ಠ ವೇತನ ಸಿಗ್ತಾ ಇಲ್ಲ, ಎರಡೊತ್ತು ಹೊಟ್ಟೆಗೆ ಊಟ ಸಿಗ್ತಾ ಇಲ್ಲ, ಹೀಗಾಗಿ ನಾವು ಯುದ್ಧ ಭೂಮಿಯಾದ ಇಸ್ರೇಲ್ಗಾದ್ರೂ ಹೋಗ್ತೀವಿ, ಇನ್ನು ಎಲ್ಲಿಗಾದ್ರೂ ಹೋಗ್ತೀವಿ, ಮರುಭೂಮಿಗಾದ್ರೂ ಹೋಗ್ತೀವಿ, ನಮಗೆ ಊಟ ಸಿಗುವಂಥ ಜಾಗಕ್ಕೆ ಹೋಗ್ತೀವಿ, ಇಲ್ಲಿ ಮಾತ್ರ ಇರೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಉತ್ತರ ಕೊಡಬೇಕಾಗತ್ತೆ ಈ ಬಾರಿ ಮತ ಕೇಳಲಿಕ್ಕೆ ಬಂದಂತಹ ಬಿ ಜೆ ಪಿ ಸರ್ಕಾರದ ಅಭ್ಯರ್ಥಿಗಳು. ಮತ್ತು ಇವತ್ತಿಗೂ ಕಳೆದ ಇಪ್ಪತ್ತು ವರ್ಷಗಳಿಂದ ಅಥವಾ ಮೂವತ್ತು ವರ್ಷಗಳಿಂದ ನಮ್ಮ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ವಲಸೆ ಬರುವಂಥ ಕಾರ್ಮಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅವರ ಊರಿನ ಯಾದಗಿರಿ, ರಾಯಚೂರು, ಕೊಪ್ಪಳ, ಗುಲ್ಬರ್ಗ ಕಡೆಯ ಅಥವಾ ಬೀದರ್ ಭಾಗದ ಕಡೆಯ ಅನೇಕ ಕುಟುಂಬಗಳು ಬೆಂಗಳೂರಿಗೆ ಉದ್ಯೋಗ ಅರಸ್ಕೊಂಡು ವಲಸೆ ಬರ್ತಾ ಇದ್ದಾರೆ. ಅಲ್ಲಿ ಅವರ ಹೊಲ ಮನೆಗಳನ್ನು ಬಿಟ್ಟು, ವೃದ್ಧ ತಂದೆ ತಾಯಿಗಳನ್ನು ಬಿಟ್ಟು ಮಕ್ಕಳನ್ನು ಕರೆದುಕೊಂಡು ವಲಸೆ ಬರ್ತಾ ಇದ್ದಾರೆ. ಈ ವಲಸೆ ಕಾರ್ಮಿಕರ ಬವಣೆ ನಿಮಗೆ ಗೊತ್ತಿದೆ. ಮತ್ತು ಇಂದು ಭಾರತದಲ್ಲಿ ಶೇಕಡ ಅರವತ್ತೆರಡು ಪ್ರಮಾಣದಷ್ಟು ಭೂರಹಿತ ಕೂಲಿ ಕಾರ್ಮಿಕರಿದ್ದಾರೆ. ಇಂತಹ ಒಂದು ಬಿಕ್ಕಟ್ಟಿನ ವ್ಯವಸ್ಥೆ ಇದೆ. ನಿರುದ್ಯೋಗ ಎನ್ನುವುದು ದಿನದಿನಕ್ಕೂ ಉಲ್ಬಣಗೊಳ್ತಾ ಇದೆ, ಸತತ ಭೀಕರ ಸ್ಥಿತಿಗೆ ಹೋಗ್ತಾ ಇದೆ. ಆದರೆ ಅದಕ್ಕೆ ಮೋದಿಯವರ ಬಳಿ ಯಾವುದೇ ಪರ್ಯಾಯವಿಲ್ಲ ಮತ್ತು ಅವರು ಕೇವಲ ಮರೆಮೋಸದ ನಾಟಕ ಆಡ್ತಾ ಇದ್ದಾರೆ. ಐವತ್ತು ಸಾವಿರ ಉದ್ಯೋಗ ವಿತರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದೇನು ಉದ್ಯೋಗ ಮೇಳ ಥರ ಮಾಡ್ತಾ ಇದ್ದಾರೆ. ಒಬ್ಬ ಪ್ರಧಾನಿಗಳಾಗಿ ಒಂದು ಉದ್ಯೋಗ ನೀತಿ ರೂಪಿಸಬೇಕಾದಂಥ ಸಂದರ್ಭದಲ್ಲಿ ಉದ್ಯೋಗ ಮಾಡಿ ನಾನು ಯಾವುದೋ ಒಂದು ಮರೆಮೋಸದ ಹಂಚಿಕೆ ಮಾಡ್ತೀನಿ ಅಂತ ಹೇಳ್ತಿರುವಂಥದ್ದು ನಿಜಕ್ಕೂ ಶೋಚನೀಯ ಸ್ಥಿತಿ ಅಂತ ಹೇಳ್ಬೇಕಾಗತ್ತೆ. ಅಭ್ಯರ್ಥಿಗಳಿಗೆ ಪ್ರಶ್ನೆ ಮತ ಕೇಳಕ್ಕೆ ಬಂದಾಗ ನಮ್ಮ ಮತದಾರರು ಇದನ್ನು ಅವ್ರನ್ನ ಕೇಳಬೇಕಾಗತ್ತೆ, ಯಾಕೆ ಈ ರೀತಿಯ ಉದ್ಯೋಗದ ಪರಿಸ್ಥಿತಿ ಇದೆ. ಇನ್ನು ಶಿಕ್ಷಣ ವ್ಯವಸ್ಥೆಯಲ್ಲಿ ನೋಡಿದ್ರೆ ಗುಣಮಟ್ಟದ ಶಿಕ್ಷಣ ಇಲ್ದಿರೋದು ನಿಮಗೆಲ್ಲ ಗೊತ್ತಿದೆ. ಮತ್ತು ಇವತ್ತು ಹ್ಯೂಮನಿಟೀಸ್ ಅಂತ ಏನು ಕರಿತಾ ಇದ್ದೀವಿ, ಕಲೆ ಆಗಲಿ, ಕ ವಾಣಿಜ್ಯ ಆಗಲಿ, ವಿಜ್ಞಾನ, ಮೂಲ ವಿಜ್ಞಾನ ಆಗಲಿ, ಅದಕ್ಕೆ ಬೆಲೆ ಕಡಿಮೆ ಮತ್ತೆ ಮತ್ತೆ ಕಡಿಮೆ ಆಗ್ತಾ ಇದೆ. ಅದನ್ನು ಓದುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇತ್ತೀಚಿನ ಒಂದು ವರದಿ ಬಂದಾಗ ಎ ಎಸ್ ಆರ್ ಸಂಸ್ಥೆಯನ್ನು ವರದಿ ಕೊಟ್ಟಿದೆ, ಶೇಕಡ ಹನ್ನೆ ಹದಿನೆಂಟು ಪ್ರ ಪರ್ಸೆಂಟೇಜ್ ಆಫ್ ಹೆಣ್ಣು ಮಕ್ಕಳು ಮತ್ತು ಹದಿನಾರು ಪ ಹದಿನಾರು ಪಾಯಿಂಟ್ ಏಳು ಪರ್ಸೆಂಟೇಜ್ ಆಫ್ ಗಂಡು ಮಕ್ಕಳು, ಅಂದರೆ ಗ್ರಾಮೀಣ ಭಾಗದ ಗಂಡು ಮಕ್ಕಳು ಡಾಕ್ಟರ್ಸ್ ಮತ್ತು ಇಂಜಿನಿಯರ್ ಆಗಬೇಕಂತ ಹೇಳ್ಬಿಟ್ಟು ಬಯಸ್ತಾ ಇದ್ದಾರೆ ಅನ್ನುವಂಥ ವರದಿಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾತಕ್ಕೆ ಈ ರೀತಿ ಬಯಸ್ತಾ ಇದ್ದಾರೆ? ಯಾತಕ್ಕೆ ಅವರು ಕಲೆ, ವಾಣಿಜ್ಯ ಅಥವಾ ಇತಿಹಾಸ ಕಡೆಗೆ ಹೋಗ್ತಾ ಇಲ್ಲ? ಯಾತಕ್ಕೆ ಹೋಗ್ತಾರೆ ಅಂದರೆ ಅವರಿಗೆ ಇಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಕನಿಷ್ಠ ಇಂಜಿನಿಯರ್ಸ್ ಆದರೆ, ಡಾಕ್ಟರ್ಸ್ ಆದರೆ ಅಥವಾ ಬೇರೆ ರೀತಿಯ ಸ್ಕಿಲ್ ಬೇಸ್ಡ್ ಶಿಕ್ಷಣ ಸಿಕ್ಕರೆ ಉದ್ಯೋಗ ಸಿಗುತ್ತೆ ಅಂತ ಅವ್ರು ನಂಬ್ಕೊಂಡಿದ್ದಾರೆ. ಆದರೆ ಇಲ್ಲಿ ಇಂಜಿನಿಯರ್ಸ್ಗಳಿಗೂ ಉದ್ಯೋಗ ಸಿಗ್ತಾ ಇಲ್ಲ. ಬಹುತೇಕ ಇಂಜಿನಿಯರ್ಸು ಬೆಂಗಳೂರಲ್ಲಿ ನೀವು ಬಂದರೆ ಸರ್ವೆ ಮಾಡಿದರೆ ಕ್ಯಾಬ್ಗಳನ್ನ ಓಡಿಸ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಯಾಕೆಂತಂದರೆ ಅವರಿಗೆ ಕನಿಷ್ಠ ವೇತನದಲ್ಲಿ ಇಪ್ಪತ್ತು ಸಾವಿರ ಸಹ ಸಿಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಇಂತಹ ಒಂದು ಪರಿಸ್ಥಿತಿ ಇದೆ. ವೃತ್ತಿಪರ ಶಿಕ್ಷಣದಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ, ಹ್ಯುಮನಿಟೀಸ್ ಮಾನವಿಕ ವಿಭಾಗದಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಹಾಗಿದ್ರೆ ವರ್ಷ ಏನು ಲಕ್ಷಾನುಗಟ್ಟಲೆ ವಿದ್ಯಾ ವಿದ್ಯಾರ್ಥಿಗಳು ಪದವಿ ಪಡೆದುಕೊಂಡು ಸ್ನಾತಕೋತ್ತರ ಪದವಿ ಪಡ್ಕೊಂಡು ಹೊರಗೆ ಬೀಳ್ತಾ ಇದ್ದಾರೆ. ಅವರ ಭೀಕರ ಪರಿಸ್ಥಿತಿ ಅವ್ರಿಗೆ ಎದುರಾಗ್ತಾ ಇದೆ. ಇನ್ನು ಇತ್ತೀಚೆಗೆ ಬಂದಂಥ ವರದಿಗಳನ್ನು ನೋಡಿದರೆ ಇದು ಹಿಂದೂ ಪತ್ರಿಕೆಯಲ್ಲಿ ಕೂಡ ಪ್ರಕಟವಾಗಿದೆ. ಈ ಟೇಬಲ್ನಲ್ಲಿ labour labour force participation rate ಅಂತ ಕರೀತಾರೆ. ಅಂದರೆ ಉದ್ಯೋಗದ ಪ್ರಮಾಣ ಎಷ್ಟರಲ್ಲಿದೆ, ಒಂದು ದೇಶದಲ್ಲಿ ಉದ್ಯೋಗದ ಪ್ರಮಾಣ ಎಷ್ಟಿರಬೇಕಾಗಿತ್ತು, ಎಷ್ಟಿದೆ ಅಂತ ಒಂದು ಸಮೀಕ್ಷೆ ಮಾಡಿದ್ದಾರೆ. ಸಹಜವಾಗಿಯೇ ಒಂದು ಉದ್ಯೋಗದ ಪ್ರಮಾಣ ಒಂದು ಅಭಿವೃದ್ಧಿ ಹೊಂದಿರುವ ರಾಷ್ಟ್ರದಲ್ಲಿ ಅರವತ್ತರಿಂದ ಎಪ್ಪತ್ತು ಪ್ರಮಾಣದಲ್ಲಿರುತ್ತೆ. ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರದಲ್ಲಿ ಕನಿಷ್ಠ ಐವತ್ತರಿಂದ ಐವತ್ತೈದರಿಂದ ಅರವತ್ತು ಪ್ರಮಾಣದಷ್ಟಾದರೂ ಇರಬೇಕಾಗುತ್ತೆ. ಆದರೆ ಭಾರತದಲ್ಲಿ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟ್, ಉದ್ಯೋಗದಲ್ಲಿ ಸೇರಿಕೊಂಡಂತಹ ಕಾ ಉದ್ಯೋಗಿಗಳ ಪ್ರಮಾಣವನ್ನು ಹೇಳೋದಾದರೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಸುಮಾರು ನಲವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಲೇಬರ್ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಲವತ್ತ್ಮೂರು ಪಾಯಿಂಟ್ ಏಳು ಪರ್ಸೆಂಟ್ ಇತ್ತು. ಹದಿನೆಂಟು ಹತ್ತೊಂಬತ್ತರಲ್ಲಿ ನಲವತ್ತೆರಡು ಪರ್ಸೆಂಟ್ ಆಯಿತು. ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಲವತ್ತೆರಡು ಪರ್ಸೆಂಟ್ ಆಯಿತು. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಲವತ್ತು ಪರ್ಸೆಂಟ್ ಆಯಿತು. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಲವತ್ತು ಪರ್ಸೆಂಟ್ ಆಯಿತು. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್. ಅಂದರೆ ಸುಮಾರು ಆ ಎಂಟು ವರ್ಷಗಳ ಹಿಂದೆ ಶೇಕಡ ನಲವತ್ತಾರು ಪರ್ಸೆಂಟ್ ಇದ್ದಂತಹ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟ್, ಅಂದರೆ ಉದ್ಯೋಗದಲ್ಲಿ ಪಾಲ್ಗೊಳ್ತಿರುವಂತಹ ಸಂಖ್ಯೆ, ಪ್ರಮಾಣ ಸಂಖ್ಯೆ ನಲವತ್ತಾರು ಪರ್ಸೆಂಟ್ ಎರಡಿದ್ದದ್ದು ಎಂಟು ವರ್ಷಗಳ ನಂತರ ಮೂವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟಿಗೆ ಕುಸಿದಿದೆ. ಅಂದರೆ ಇದು ಮೋದಿ ಸರ್ಕಾರದ ಕೊಡುಗೆ ಅಂತ ಹೇಳ್ಬೇಕಾಗತ್ತೆ. ಏನು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿದರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿದರು. ಈಗ ಅದು ಶೇಕಡ ಐದು ಪರ್ಸೆಂಟ್ ಕುಸಿದು ಮೂವತ್ತೊಂಬತ್ತು ಪರ್ಸೆಂಟ್ ಉದ್ಯೋಗದ ಪ್ರಮಾಣ ಇದೆ. ಅದು ನಗರ ಭಾಗದಲ್ಲಿ ಸರಾಸರಿ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಇದ್ದರೆ, ಗ್ರಾಮೀಣ ಭಾಗದಲ್ಲಿ ಸರಾಸರಿ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಇದೆ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟು. ಇದನ್ನು ನಾವು ಯಾವ ರೀತಿ ಅರ್ಥ ಅರ್ಥೈಸ್ಬೇಕಾಗತ್ತೆ? ಅದರಲ್ಲಿ ಪುರುಷರ labour force participation rate so ಸರಾಸರಿ ಅರವತ್ತೈದು ಪ್ರಮಾಣದಲ್ಲಿದ್ದರೆ, ಮಹಿಳೆಯರ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟು ಸರಾಸರಿ ಹತ್ತು ಪ್ರಮಾಣದಲ್ಲಿದೆ. ಹೀಗಿದ್ಮೇಲೆ ಇದನ್ನು ಮೋದಿಯವರನ್ನು ಅಥವಾ ಬಿ ಜೆ ಪಿ ಸರ್ಕಾರದ ಅಭ್ಯರ್ಥಿಗಳನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ, ಯಾತಕ್ಕೆ ಉದ್ಯೋಗ ಮಾರುಕಟ್ಟೆ ಕಳೆದ ಎಂಟು ವರ್ಷಗಳಲ್ಲಿ ಕುಸಿತ ಕಂಡಿದೆ ಎನ್ನುವುದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಮತ್ತು ನಿರುದ್ಯೋಗದ ಪ್ರಮಾಣ ಏಳು ಪರ್ಸೆಂಟಿಂದ ಹತ್ತು ಪರ್ಸೆಂಟಿಗೆ ಏರ್ತಾ ಇದೆ. ಇವತ್ತು ಭಾರತದಲ್ಲಿ ಎರಡು ಮೂರು ರೀತಿಯ ನಿರುದ್ಯೋಗಿಗಳ ಪ್ರಮಾಣವನ್ನು ನೋಡ್ತಾ ಇದ್ದೇವೆ. ಒಂದು ಉದ್ಯೋಗವಿಲ್ಲದಂತಹ ನಿರುದ್ಯೋಗಿಗಳ ಪ್ರಮಾಣ ಇದೆ, ಅವರ ಪ್ರಮಾಣ ಒಂದು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಹತ್ತು ಪರ್ಸೆಂಟಿಂದ ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟಿಗೆ ಹೋಗ್ತಾ ಇದೆ. ಇನ್ನು ಗುಣಮಟ್ಟದ ನಿರುದ್ಯೋಗ ಉದ್ಯೋಗವಿಲ್ಲ, ಅಂದರೆ ಉದ್ಯೋಗ ಇದೆ, ಅವರು ಓದಿದಂತಹ ಶಿಕ್ಷಣಕ್ಕೆ ಉದ್ಯೋಗ ಸಿಗ್ತಾ ಇಲ್ಲ. ನೀವು ನೋಡಿದರ ಒಂದು ರೈಲ್ವೆ ಗ್ಯಾಂಗ್ಮನ್ ಪ ಹುದ್ದೆಗೆ ಕೋ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷಕ್ಕೂ ಹೆಚ್ಚಿನ ಅರ್ಜಿಗಳು ಬರ್ತಿರೋದನ್ನು ನೋಡ್ತಾ ಇದ್ದೀವಿ. ಅಂತಹ ಗುಣಮಟ್ಟದ ಉದ್ಯೋಗ ಸಿಗ್ತಾ ಇಲ್ಲ. ಕಟ್ಟಡ ಕಾರ್ಮಿಕರಿಗೆ ಏನು ಮಧ್ಯಾಹ್ನದ ಊಟ ಎರಡೂವರೆ ಸಾವಿರ ಕ್ಯಾಲರೀಸ್ ಊಟ ಬೇಕಾಗ್ತದೆ, ಅದು ಸಿಗ್ತಾ ಇಲ್ಲ. ಅವರಿಗೊಂದು ಬೇರೆಯವರಿಗೆ ವೈಭವೋಪೇತ ಮನೆಗಳನ್ನು ಕಟ್ಟುವಂಥ ಕಟ್ಟಡ ಕಾರ್ಮಿಕರು, ಅಂದರೆ ಮೂರು ಬೆಡ್ರೂಮು, ನಾಲ್ಕು ಬೆಡ್ರೂಮು, ಐದು ಕೋಟಿಯ ಮನೆ, ಬಂಗಲೆಗಳನ್ನು ಕಟ್ಟುವಂಥ ಕಟ್ಟಡ ಕಾರ್ಮಿಕರಿಗೆ ಒಂದು ಶಾಶ್ವತ ಸೂರಿಲ್ಲ. ಅಂದರೆ ಇಂಜಿನಿಯರ್ಸ್ಗಳಿಗೆ ಕನಿಷ್ಠ ವೇತನ ಸಿಗ್ತಾ ಇಲ್ಲ, ಕೂಲಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಸಿಗ್ತಾ ಇಲ್ಲ, ನರೇಗಾದವರಿಗೆ ಕೆಲಸ ಸಿಗ್ತಾ ಇಲ್ಲ. ಹೀಗೆ ಯಾವುದೇ ವಲಯ ತಗೊಂಡ್ರು ಅಲ್ಲಿ ಗುಣಮಟ್ಟದ ಉದ್ಯೋಗ ನಮಗೆ ಕಾಣ್ತಾ ಇಲ್ಲ. ಇವತ್ತಿಗೂ ಭಾರತದಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಶೇಕಡ ಅರವತ್ತೇಳು ಪ್ರಮಾಣದಲ್ಲಿ ಭೂರಹಿತ ಕೂಲಿ ಕಾರ್ಮಿಕರಿದ್ದಾರೆ ಎರಡನೇ ವಲಯ. ಇನ್ನು ಮೂರನೇ ವಲಯ ಸ್ವಯಂ ನಿರುದ್ಯೋಗಿಗಳು, ಅಂದರೆ ತಮ್ಮನ್ನು ತಾವೇ ನಿರುದ್ಯೋಗಕ್ಕೆ ಗುರಿಪಡಿಸಿಕೊಂಡಂತಹ ಒಂದು ವಲಯ ಇದೆ. ಈ ವಲಯ ಕೆಲಸಕ್ಕೆ ಹೋಗ್ತಾ ಇಲ್ಲ, ಶಿಕ್ಷಣದಲ್ಲೂ ಇಲ್ಲ, ಅವರು ಬೇರೆ ಬೇರೆ ರೀತಿಯ ಇದರಲ್ಲಿ ಅವರು ನಮಗೆ ತಾವು ಚದರಿ ಹೋಗ್ಬಿಟ್ಟಿದ್ದಾರೆ. ಅವರು ನಮಗೆ ಅಗೋಚರ ಯುವಶಕ್ತಿ ಇದೆ. ಈ ಅಗೋಚರ ಯುವಶಕ್ತಿಯೇ ಇವತ್ತು ರಾಜಕೀಯಕ್ಕೆ ದುರ್ಬಳಕೆ ಆಗ್ತಾ ಇದೆ ಅನ್ನುವ ಅನುಮಾನಗಳು ನಮಗೆ ಕಾಣ್ತಾ ಇದ್ದೇವೆ. ಯಾಕಂದರೆ ನಾವು ಇವತ್ತಿನ ಈಗಾಗಲೇ ಹೇಳಿದಂತೆ ಕೋಟಿಗೆ ಕೋಟ್ಯ ಸಂಖ್ಯೆಯಲ್ಲಿರುವಂಥ ನಿರುದ್ಯೋಗಿಗಳಿದ್ದಾರೆ ಅಥವಾ ಯುವಜನತೆ ಏನಿದ್ದಾರೆ, ಅವರು ನಮಗೆ ಗೋಚರವಾಗಿ ಕಾಣುವುದಿಲ್ಲ, ಸಮಗ್ರವಾಗಿ ಒಂದು ಗೋಚರಿಸುವುದಿಲ್ಲ. ನೀವು ಯಾವುದೇ ಒಂದು ರಾಜಕೀಯ ಕಾರ್ಯಕ್ರಮವಾದರೆ ಅಥವಾ ಯಾವುದೇ ಒಂದು ದೇಶ ವಿಭಜನೆಯ ಕಾರ್ಯಕ್ರಮವಾದರೆ, ಏನೇ ಒಂದು ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳಾದರೆ ಮಾತ್ರ ಅಲ್ಲಿ ನೀವು ಸಾವಿರಾರು ಸಂಖ್ಯೆಯ ಯುವಜನತೆಯನ್ನು ಕಾಣ್ತೀವಿ. ಉದಾಹರಣೆಗೆ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ ನಡೆದಂತಹ ಒಂದು ಏನು ಧ್ವಜ ಹಾರಿಸುವಂತಹ ಒಂದು ಒಂದು ಗಲಭೆಯನ್ನು, ಹಗರಣವನ್ನು ನೋಡಿದಾಗ ಅಲ್ಲಿ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಯುವಜನತೆ ಕಾಣೋದನ್ನು ನೋಡ್ತಾ ಇದ್ದೀವಿ. ಆದರೆ ನೀವು ಇವತ್ತು ನಾನು ಯುವಜನತೆಯ ಒಂದು ಚಳವಳಿ ಕಟ್ತಾ ಇದ್ದೀನಿ, ಇವತ್ತು ನಾವು ಉದ್ಯೋಗಕ್ಕಾಗಿ ಹೋರಾಟ ಮಾಡ್ತಿದ್ದೀನಿ ಅಂದರೆ ನಿಮಗೆ ಯುವಜನತೆ ಗೋಚರಿಸುವುದಿಲ್ಲ. ಇದು ಒಂಥರಹ ಬಹಳ ವೈರುಧ್ಯಗಳ ದಿನಗಳಲ್ಲಿ ನಾವಿದ್ದೀವಿ. ಅಂದರೆ ಒಂದು ಉದ್ಯೋಗ ಮಾರುಕಟ್ಟೆ ಚಲನಶೀಲತೆ ಕಳ್ಕೊಂಡ್ಬಿಟ್ಟಿದೆ, ಸ್ಟಾಗ್ನೆಂಟ್ ಆಗ್ಬಿಟ್ಟಿದೆ, ಅಲ್ಲಿ ಡೈನಮಿಸಮ್ಮೇ ಇಲ್ಲ. ಇಲ್ಲಿ ಇವತ್ತು ಉದ್ಯೋಗ ಮಾರುಕಟ್ಟೆಯಲ್ಲಿ ಡೈನಮಿಸಮ್ ಇಲ್ಲ. ಆದರೆ ಅದೇ ಸಂದರ್ಭದಲ್ಲಿ ನಿರುದ್ಯೋಗ ಹೆಚ್ಚಾಗ್ತಾ ಇದೆ. ಇದು ಒಂದು ಈ ಥರದ ಒಂದು ಬಿಕ್ಕಟ್ಟಿನಲ್ಲಿ ನಾವು ನಾವು ಬಿಕ್ಕಟ್ಟನ್ನು ನಾವು ಎದುರಿಸ್ತಾ ಇದ್ದೀವಿ. ಹಾಗಿದ್ಮೇಲೆ ಯಾವ ರೀತಿಯ ಉದ್ಯೋಗ ಸೃಷ್ಟಿ ಮಾಡಬೇಕು, ಯಾವ ರೀತಿಯ ಉದ್ಯೋಗದಕ್ಕಾಗಿ ಯುವಜನತೆಯನ್ನು ನಾವು ಸಂಘಟನೆ ಮಾಡಬೇಕು ಎನ್ನುವುದರ ಪ್ರಶ್ನೆ ನಮ್ಮ ಮುಂದಿರುತ್ತೆ. ಅಷ್ಟು ಸರಳವಾಗಿಲ್ಲ ಯುವಜನತೆಯ ಸಂಘಟನೆ ಎನ್ನುವುದಿದೆಯಲ್ಲ, ಒಂದು ಸೈದ್ಧಾಂತಿಕವಾಗಿ ಮತ್ತು ಮಾನವೀಯ ನೆಲೆಯಲ್ಲಿ, ಸಾಮಾಜಿಕ ಹಿನ್ನೆಲೆಯ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಮತ್ತು ಸಾಮರಸ್ಯದ ಬ ಸಮಾಜಕ್ಕಾಗಿ ಮತ್ತು ಅತ್ಯುತ್ತಮ ಗುಣಮಟ್ಟದ ಗುಣಮಟ್ಟದ ಉದ್ಯೋಗಕ್ಕಾಗಿ ಯುವಜನತೆಯನ್ನು ನಾವು ಸಂಘಟನೆ ಮಾಡ್ಬೇಕಂದ್ರೆ ನಮಗೆ ಯಾವುದೇ ಯುವಜನತೆ ಸಿದ್ಧ ಮಾದರಿಯಲ್ಲಿ ಸಿದ್ಧವಾಗಿ ನಮಗೆ ಸಿಗುವುದಿಲ್ಲ. ಅವರು ಚದುರಿ ಹೋಗ್ಬಿಟ್ಟಿರ್ತಾರೆ, ಅಗೋಚರರಾಗಿರ್ತಾರೆ. ಆ ಅಗೋಚರವಾಗಿರುವಂತಹ ಚದುರಿ ಹೋಗಿರುವಂತಹ ವಿವಿಧ ಪಕ್ಷಗಳಲ್ಲಿ ವಿವಿಧ ರೀತಿಗಳಲ್ಲಿ ಚದುರಿ ಹೋಗಿರುವಂತಹ ಈ ನಿರುದ್ಯೋಗಿಗಳಿದ್ದಾರೆ, ಈ ಯುವಜನತೆ ಇದ್ದಾರೆ. ಇವರನ್ನು ನಾವು ಒಂದು ಕಡೆ ತಂದು ಸಂಘಟಿಸಿ ಐಕ್ಯ ಹೋರಾಟ ಏನು ಇದುವರೆಗೂ ಮಾತಾಡಿದ್ದೀವಿ ಅದ್ರ ಬಗ್ಗೆ ಮಾಡಬೇಕಾದ್ರೆ ಇಲ್ಲಿ ಅನೇಕ ರೀತಿಯ ಸಂಘಟನೆ ಮುಂದೆ ಭಾಳ ದೊಡ್ಡ ಸವಾಲಿದೆ. ಮುಂದಿನ ಹಿಂದಿನ ರೀತಿಯ ಚಳುವಳಿಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇವತ್ತು ಕರ್ನಾಟಕದಲ್ಲಿ ಎರಡೂವರೆ ಲಕ್ಷ ಸ ಸ ಹುದ್ದೆಗಳು ಖಾಲಿ ಇದ್ದಾವೆ, ಸರ್ಕಾರಿ ಹುದ್ದೆಗಳು. ಸರ್ಕಾರ ಅದನ್ನು ಭರ್ತಿ ಮಾಡ್ಕೊಳ್ತಾ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ ಸುಮಾರು ಒಂಬತ್ತು ಲಕ್ಷ ಹುದ್ದೆ ಖಾಲಿ ಇದ್ದಾವೆ ಅಂತ ಹೇಳ್ಬಿಟ್ಟು ವರದಿ ಆಗ್ತಾ ಇದೆ. ಇದುವರೆಗೂ ಹುದ್ದೆಗಳಲ್ಲಿ ಭರ್ತಿ ಮಾಡ್ಕೊಳ್ತಾ ಇಲ್ಲ. ಮತ್ತು ಎಲ್ಲ ಮೂವತ್ತು ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಹುದ್ದೆಗಳು ಖಾಲಿ ಇದ್ದಾವೆ. ಅಲ್ಲಿ ಹುದ್ದೆಗಳು ಭರ್ತಿ ಆಗ್ತಾ ಇಲ್ಲ. ಸರ್ಕಾರ ಹುದ್ದೆಗಳನ್ನು ಭರ್ತಿ ಮಾಡುವುದನ್ನು ನಿಲ್ಲಿಸ್ಬಿಟ್ಟಿದೆ. ಇರುವಂತಹ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ತಿರುವಂತಹ ಕೆ ಪಿ ಎಸ್ ಸಿ ಅಂತ ಸಂಸ್ಥೆ ಅಲ್ಲಿ ಒಳಗಡೆ ಗಲಾಟೆ, ಒಂದು ರೀತಿಯ ಗೊಂದಲ ಮತ್ತು ಗಲ ತೊಡ್ಕೊಂಡ್ಬಿಟ್ಟಿದೆ. ಹೀಗಾಗಿ ನಿರುದ್ಯೋಗ ಯುವಜನತೆಗೆ ಏನು ಪದವೀಧರರಾಗಿ ಬರ್ತಾರೆ, ಸ್ನಾತಕೋತ್ತರರಾಗಿ ಬರ್ತಾರೆ, ಅವರಿಗೆ ಸೂಕ್ತವಾದಂಥ ಉದ್ಯೋಗ ಸಿಗ್ತಾ ಇಲ್ಲ. ಶೇಕಡ ಅರವತ್ತು ಪ್ರಮಾಣದಲ್ಲಾದರೂ ಒಂದು ಉದ್ಯೋಗ ಕ ಉದ್ಯೋಗದ ಪ್ರಮಾಣ ಇರಬೇಕಾಗಿತ್ತು, ಅದಾಗ್ತಾ ಇಲ್ಲ. ಎಂತಹ ಭೀಕರ ದುರಂತ ಸ್ಥಿತಿಯಲ್ಲಿರುವಂಥ ಯುವಜನತೆ ಏನಿದೆಯಲ್ಲ, ಇವತ್ತು ಬಿ ಜೆ ಪಿ ಅಂತ ಪಕ್ಷಗಳಿಗೆ ಬಹಳ ಸುಲಭದ ದಾಳವಾಗ್ತಾರೆ, ಬಹಳ ಸುಲಭದ ದಾಳವಾಗ್ತಾರೆ. ಚುನಾವಣೆಯ ಸಂದರ್ಭದಲ್ಲಂತೂ ಅವರನ್ನು ಸಂಪೂರ್ಣವಾಗಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸ್ಕೊಳ್ಳಲಾಗುತ್ತೆ. ಅವರಿಗೆ ಯಾವುದೇ ಭವಿಷ್ಯವೇ ಇರುವುದಿಲ್ಲ. ಇಂತಹ ಒಂದು ಬಿಕ್ಕಟ್ಟಿನ ಸಂದರ್ಭ ಇದೆ. ಹೀಗಿದ್ಮೇಲೆ ಹೇಗೆ ಮೋದಿ ಸರ್ಕಾರವನ್ನು ನಾವು ಪುನರಾಯ್ಕೆ ಮಾಡಬೇಕು ಅಂತ ನಾವು ಮತ್ತೆ ಮತ್ತೆ ನಮ್ಮನ್ನು ನಾವು ಕೇಳ್ಕೊಬೇಕಾಗತ್ತೆ. ಹೇಗೆ ನಾವು ಮತ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅವರಿಗೆ ಇಂತಹ ಸಂದರ್ಭದಲ್ಲಿ? ಯಾಕಂತಂದರೆ ಒಂದು ಒಂದು ಇತ್ತೀಚೆಗೆ ಒಂದು ವಿಡಿಯೋಗಳು ಬರ್ತಾ ಇದ್ದಾವೆ, ಒಂದು ತಮಾಷೆಯ ಸರ್ಕಾಸಿಸಮ್, ವ್ಯಂಗ್ಯದ ವಿಡಂಬನೆಯ ವಿಡಿಯೋಗಳು ಬರ್ತಾ ಇದ್ದಾವೆ. ಕೇಳ್ತಾ ಇದ್ದಾರೆ, ನಿಮಗೆ ಹತ್ತು ವರ್ಷಗಳಲ್ಲಿ ಏನು ಸಿಕ್ಕಿದೆ ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ ನಮಗೆ ವಾಟ್ಸಪ್ ಯೂನಿವರ್ಸಿಟಿ ಸಿಕ್ಕಿದೆ, ಅನೇಕ ರೀತಿಯ ಮಾಹಿತಿಗಳು, ಜ್ಞಾನ ನಮಗೆ ಬಂದಿದೆ ಅಂತ ಹೇಳಿರೋದನ್ನ ಒಂದು ವ್ಯಂಗ್ಯ ವ್ಯಂಗ್ಯದ ವಿಡಂಬನಾತ್ಮಕ ವಿಡಿಯೋಗಳು ನೋಡ್ತಾ ಇದ್ದೀವಿ. ನನಗೆ ಈ ದೇಶದಲ್ಲಿ ದೇಶವನ್ನು ಮೊಘಲರ ದಾಳಿಯಿಂದ ಬಚಾವ್ ಮಾಡ್ಬೇಕಂತಂದರೆ ಬೆಲೆ ಏರಿಕೆ ಮತ್ತು ಬೆ ತುಟ್ಟಿ ಏನಿದೆಯಲ್ಲ ಅದು ಬೆಲೆ ಏರಿಕೆ ಇಲ್ಲಿ ಇರಬೇಕಾಗತ್ತೆ ಅನ್ನುವಂಥ ಮಾತುಗಳನ್ನ ನಾವು ಕೇ ತಮಾಷೆ ಕೇಳ್ತಾ ಇದ್ದೀವಿ. ಮತ್ತು ಈ ದೇಶವನ್ನು ರಕ್ಷಿಸಬೇಕಾದ್ರೆ, ಹಿಂದೂ ರಾಷ್ಟ್ರ ಮಾಡಬೇಕಾದ್ರೆ ನಿರುದ್ಯೋಗದ ಅವಶ್ಯಕತೆ ಇದೆ ಎಂದು ಕೆಲವರು ಹೇಳ್ತಿರುವಂಥ ವಿಡಿಯೋಗಳನ್ನು ವಿಡಂಬನಾತ್ಮಕವಾಗಿ ಬಿಡ್ತಾ ಇದ್ದಾರೆ. ಆದರೆ ಇದು ನಿಜಾರ್ಥದಲ್ಲಿ ವಿಡಂಬನೆಯಲ್ಲ, ನಿಜಕ್ಕೂ ವಿಡಂಬನೆಯಲ್ಲ. ಯಾಕಂದರೆ ಇಷ್ಟೆಲ್ಲ ಹೇಳಿದ ನಂತರವೂ ಸಹ ಇಲ್ಲಿ ಜನತೆಗೆ ಅದು ಬಾಧಿಸ್ತಾ ಇಲ್ವಾ ಎನ್ನುವ ಪ್ರಶ್ನೆ ನಮಗೆ ಮತ್ತೆ ಮತ್ತೆ ಕಾಡುತ್ತೆ. ಬಾಧಿಸ್ತಾ ಇಲ್ಲ ಅಂದರೆ ಯಾಕೆ ಬಾಧಿಸ್ತಾ ಇಲ್ಲ? ಬಾಧಿಸ್ತಿದೆ ಅಂತಂದರೆ ಯಾಕೆ ನಮ್ಮನ್ನು ಶೋಷಣೆ ಮಾಡುವಂಥವರನ್ನೇ ಬೆಲೆ ಏರಿಕೆ ಹೆಚ್ಚಿಸ್ತಿರುವಂಥವರನ್ನೇ, ನಿರುದ್ಯೋಗವನ್ನೇ ಕೊಡ್ತಿರುವಂಥವರನ್ನೇ ಯಾಕೆ ಆಯ್ಕೆ ಮಾಡ್ತಿದ್ದೀವಿ ಅನ್ನೋ ಪ್ರಶ್ನೆ ನಮಗೆ ಕಾಡುತ್ತೆ. ಇವೆಲ್ಲವನ್ನೂ ನಾವು ಮುಂದಿಟ್ಕೊಂಡು ಈ ಬಾರಿಯ ಚುನಾವಣೆಯಲ್ಲಿ ಮೋದಿ ಸರ್ಕಾರವನ್ನು, ಅಂದರೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರವನ್ನು ಆಯ್ಕೆ ಮಾಡಬೇಕು ಮಾಡಬಾರ್ದು ಎಂದು ನಿರ್ಧರಿಸಬೇಕಾಗತ್ತೆ. ಯಾಕಂದರೆ ಇದು ಮೌಲ್ಯಗಳ ಆಧಾರಿತ ಚುನಾವಣೆ ಆಗಿರುತ್ತೆ ಮತ್ತು ಅವರ ಪರ್ಫಾರ್ಮೆನ್ಸ್, ಅವರ ಕಾರ್ಯನಿರ್ವಹಣೆ ಆಧಾರದಲ್ಲಿ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಆ ಕಾರ್ಯನಿರ್ವಹಣೆಯಲ್ಲಿ ನಾವು ಏನನ್ನೂ ಕಾಣ್ತಿರೋ ನೋಡಿ, ಇತ್ತೀಚೆಗೆ ನೀವು ರಾಜ್ಯ ಸರ್ಕಾರಗಳನ್ನು ತೆರಿಗೆಯನ್ನು ಮೂಲಕ ವಂಚಿಸ್ತಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಏಳನೇ ತಾರೀಕು, ಫೆಬ್ರವರಿ ಏಳನೇ ತಾರೀಕು ದೆಹಲಿಗೆ ಹೋಗ್ಬಿಟ್ಟು ಇಡೀ ಕಾಂಗ್ರೆಸ್ ಶಾಸಕರು ಹೋಗಿ ಪ್ರತಿಭಟನೆ ಮಾಡಿರೋದನ್ನು ನೋಡ್ತಾ ಇದ್ದೀವಿ. ಸುಮಾರು ಒಂದು ಲಕ್ಷದ ಒಂದು ಕೋಟಿ ಎಂಬತ್ತು ಲಕ್ಷ ಹಣ ನಮ್ಮ ಪಾಲಿನ ಹಣ, ಕರ್ನಾಟಕದ ಪಾಲಿನ ಹಣ ಕೇಂದ್ರದಿಂದ ಬರಬೇಕಾಗಿದೆ. ಆದರೆ ಕೇಂದ್ರ ಕೊಡ್ತಾ ಇಲ್ಲ, ವಂಚಿಸ್ತಾ ಇದೆ ಅಂತ ನೋಡ್ತಾ ಇದ್ದೀವಿ. ಇದಕ್ಕೆ ಉತ್ತರ ಕೊಡಬೇಕಾದಂಥ ಕೇಂದ್ರ ಹಣಕಾಸು ಮಂತ್ರಿಗಳು ಬೇರೆ ರೀತಿಯ ಉಡಾಫೆಯಲ್ಲಿ ಮಾತನಾಡ್ತಿದ್ದಾರೆ. ಮೋದಿ ಅವರು ಕಾಂಗ್ರೆಸ್ ಪಕ್ಷವನ್ನು, ನೆಹರುವನ್ನು ಟೀಕೆ ಮಾಡ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಇಂತಹ ಭೀಕರ ಸ್ಥಿತಿಯಲ್ಲಿದೆ ಈ ಜಾಬ್ ಹಂಟ್ ಅಥವಾ ಈ ನಿರುದ್ಯೋಗ ನೆವರ್ ಹಂಟಿಂಗ್ ಅಂತ ಅಂತ ಹೇಳ್ಬೇಕಾಗತ್ತೆ. ಇದು ಮುಗಿಯದ ಕತೆ, ಇದು ಇದು ನಿರಂತರವಾಗಿ ಇರುತ್ತೆ ಇರುತ್ತೆ.